ನಿಮ್ ಬುಕ್ ಅಲ್ಲೇ ಇಟ್ಟು ಯಾರು ಇಸ್ಕೊಂಡ್ರೆ ಇಲ್ಲಿ?
ದೇವ್ರೇ, ನಿನ್ನ ನಂಬಿದ ಈ ಭಕ್ತನ ಆರೈಸ ಆಸೆನ ಈಡೇರಿಸ್ಬಿಟ್ಟಿಯಲ್ಲಪ್ಪ. ನನ್ನ ತಂಗಿ ಮದುವೆ ಯಾವುದೇ ವಿಘ್ನ ಇಲ್ಲದೆ ವಿಜೃಂಭಣೆಯಿಂದ ನಡೆದೋಯ್ತು. ಈ ಬಡವನ ಪಾಲಿಗೆ ದೈವನಾಗಿ ಬಂದ ರಾಮಣ್ಣ ನನ್ನ ತಂಗಿ ಮೈ ಮೇಲೆ ಬೇಕಾದಷ್ಟು ಒಡವೆಗಳನ್ನು ಹಾಕಿ ಮದುವೆನೋ ವಿಜೃಂಭಣೆಯಿಂದ ಮಾಡಿಕೊಂಡ್ರು. ಇನ್ನು ಮಾನವಂತರ ಮನೆಯನ್ನು ಬೆಳಕಾಗಿ ಹೋಗ್ತಿರುವ ನನ್ನ ತಂಗಿಗೆ ಆತ್ಮಸ್ಥೈರ್ಯವನ್ನು ತುಂಬಿ ಆ ಮನೆಯಲ್ಲಿ ಜ್ಯೋತಿಯನ್ನು ಬೆಳಗಲು ಆ ಮನೆಯ ಘನತೆ ಗೌರವ ಪ್ರತಿಷ್ಠೆಯನ್ನು ಕಾಪಾಡಿಕೊಂಡು ಹೋಗುವಂತ ಶಕ್ತಿಯನ್ನು ಕೊಟ್ಟು ಕಾಪಾಡು ತಂದೆ, ಕಾಪಾಡು. ಇನ್ ಮುಂದೆ ನನ್ನ ಬಂಗಾರದಂತ ತಂಗಿಯನ್ನು ಒಬ್ಬ ಬಿಟ್ಟು ನಾನು ಒಬ್ಬಂಟಿಯಾಗಿ ಹೇಗೆ ಬದುಕಿ ಇರ್ಲಪ್ಪ, ಹೇಗಿರ್ಲಿ? ಅಯ್ಯೋ ಅಮ್ಮ,
ಯಾಕಣ್ಣ ಅಳ್ತಾ ಇದೀಯಾ? ಎಲ್ಲ ನೀನ್ ಅಂದ್ಕೊಂಡಂತೆ ಆಯ್ತಲ್ವಾ? ಇದಕ್ಕೆ ಸಂತೋಷ ಪಡೋದು ಬಿಟ್ಟು ಯಾಕಣ್ಣ ಯಾಕಣ್ಣ ಅಳ್ತಾ ಇದೀಯಾ?
ಅಮ್ಮ, ಹೌದಮ್ಮ, ನೀನು ಹೇಳಿದ್ದು ಸತ್ಯ. ನಿನ್ನ ಕಷ್ಟದ ದಿನಗಳು ದೂರವಾಗಿ ಸಂತೋಷದಿಂದ ಕೂಡಿ ಬಾಳುವ ಕಾಲ ಕೂಡಿ ಬಂದಿದೆಯಮ್ಮ. ನಿನ್ನ ಜೀವನದಲ್ಲಿ ಹೊಸ ಚಿಗುರು ಮೂಡಿ ನಿನ್ನ ಬಾಳು ಬಂಗಾರವಾಗ್ತಾ ಇದೆ ತಂಗಿ, ಬಂಗಾರವಾಗ್ತಾ ಇದೆ.
ಹೌದಣ್ಣ, ನನ್ನ ಬಾಳಿನೂ ಬಂಗಾರ ಆಯ್ತು. ಆದ್ರೆ ಮುಂದೆ ನಿನ್ನ ಜೀವನ ಹೇಗಣ್ಣ? ಗುಡಿಸ್ಲಾಗಿದ್ರು ನನಗ್ ನೀನು, ನಿನಗ್ ನಾನು ಅಂತ ಹೇಗೋ ಎಷ್ಟ್ ದಿನ ಕಾಲ ಕಳ್ಕೊಂಡು ಹೋಗ್ತಿದ್ವಿ. ಆದ್ರೆ ಇನ್ ಮುಂದೆ ಮನೆಯಲ್ಲಿ ನೀನೊಬ್ಬನೇ ಬಿಟ್ಟು ನಾನ್ ಮಾತ್ರ ಸಂತೋಷವಾಗಿ ಗಂಡನ ಮನೆಗೆ ಹೋಗೋದಿಕ್ಕೆ ನನ್ನ ಕೈಯಿಂದ.
ನಿನ್ನ ಬದುಕು ಅಸ್ನ ಆಯ್ತಲ್ಲಮ್ಮ, ನನ್ಗಷ್ಟು ಸಾಕು, ನನ್ಗಷ್ಟು ಸಾಕು. ಈ ನಿನ್ನ ಜೀವನ ಹೇಗೆ ನಡೀತದಮ್ಮ?
ನೀನು ಶ್ರೀಮಂತರ ಮನೆ ಸೊಸೆ ಆದೆ ಅಂತ ದುರ್ವರ್ತನೆ ಅಹಂಕಾರವನ್ನ ಮೈಗೂಡಿಸ್ಕೊಂಡು ಎಲ್ಲರ ಬಾಯಲ್ಲೂ ಸಿಹಿ ಬೆಲ್ಲವಾಗಿ ಹುಟ್ಟಿದ ಮನೆಗೂ ಕೊಟ್ಟ ಮನೆಗೂ ಕೀರ್ತಿ ತರುವಂತಹ ಮಗಳಾಗುತ್ತಾಯೇ ಆಗ್ತೀಯ ಅಲ್ವಮ್ಮ?
ಅಣ್ಣ, ನಾನೆಷ್ಟೇ ಆದ್ರೂ ನಿನ್ನ ಬೆನ್ನಿಂದ ಬಿದ್ದಿರೋ ತಂಗಿ ಅಣ್ಣ. ನನ್ನ ಅಣ್ಣನ್ಗೆ ಕಳಂಕ ತರದ ಕೆಲಸನ ನಾನು ಯಾವತ್ತೂ ಮಾಡೋದಿಲ್ಲ. ನಿನ್ ಮಾತತ್ತನೇ ಹುಟ್ಟಿದ್ವರೆಗೂ ಮೆಟ್ಟಿದ್ವರೆಗೂ ಒಳ್ಳೆ ಕೀರ್ತಿ ತತ್ತೀನಿ. ಇದು ಈ ಭೂಮಿ ತಾಯಿ ಮೇಲೆ ನನಗೂ ಸತ್ಯ ಅಣ್ಣ, ಸತ್ಯ.
ಹೆಣ್ಣು ಸಂಸಾರದ ಕಣ್ಣಂತೆ ಬಾಳಿನ ಬೆಳಕೆ ಹೆಣ್ಣು, ಬಾಳಿನ ಮೇಲೆ ಹೆಣ್ಣು, ನೀನಾಗು ತಂಗಿಯೆಂದು ಸತಿ ಸಂಸಾರದ ಜ್ಯೋತಿ, ಸತಿ ಸಂಸಾರದ ಜ್ಯೋತಿ.
ಅಮ್ಮ, ನಿನ್ನ ಗುಣ ಪುರಂಜಿ ಅಂತ ನನಗ್ ಗೊತ್ತಮ್ಮ. ಆದ್ರೆ ನಿನ್ನ ಅಣ್ಣಾಗಿ ನಾಲ್ಕು ಬುದ್ಧಿ ಮಾತು ಹೇಳ್ಬೇಕಾದದ್ದು ನನ್ನ ಕರ್ತವ್ಯ, ಅದ್ರಂತೆ ನಡ್ಕೊಳ್ಬೇಕಾದದ್ದು ನಿನ್ ಕರ್ತವ್ಯ ಕಣಮ್ಮ.
ಆಯ್ತಣ್ಣ, ಅದೇನಂತ ಹೇಳು. ನಿನ್ನ ಮನದಾಳದ ಮಾತು ಏನು ಅಂತ ತಿಳ್ಕೋಬೇಕು ಅಂತ ನನಗೂ ಆಸೆ ಇದೆ. ಅದೇನಂತ ಹೇಳಣ್ಣ, ಹೇಳು.
ಹೇಳ್ತೀನಮ್ಮ, ಸೃಷ್ಟಿಕರ್ತನ ನಿಯಮದಲ್ಲಿ ಜಗತ್ತು ಸೃಷ್ಟಿಯಾಗಿ ಗಾಳಿ, ನೀರು, ಬೆಳಕು ಎಷ್ಟು ಮುಖ್ಯನೋ ಹಾಗೆ ನೀನು ಕೂಡ ಪಾದ ಮೆಟ್ಟಿದ ಮನೆಯ ಆದರ್ಶ ದೀಪವಾಗಿ ಬೆಳಗಿ ಎಲ್ಲರಲ್ಲೂ ನೀನು ಚೈತನ್ಯ ಚಿಲುಮೆಯನ್ನು ತುಂಬಿ ಪುಟ್ಟ ಕಿಟ್ಟ ಚಿನ್ನದಂತೆ ಇರ್ಬೇಕಮ್ಮ. ಅಗ್ನಿ ಸಾಕ್ಷಿಯಾಗಿ ಸಪ್ತಪದಿಯನ್ನು ತುಳಿದು ಏಳು ಹೆಜ್ಜೆಯನ್ನು ಇಟ್ಟು ಹಿರಿಯರಿಂದ ಹಾಲು ತುಪ್ಪವನ್ನು ಏರಿಸಿಕೊಂಡು ಮಂಗಳ ಸೂತ್ರವನ್ನ ಧಾರೆ ಏರಿಸ್ಕೊಂಡಿದೀಯ. ಆದ್ರಂತೆ ನೀನು ಐದು ಮುತ್ತುಗಳಾದ ಹಣೆಯ ಸಿಂಧೂರ, ಮೂಗಿನ ಮೂಗುತಿ, ಕಿವಿಯ ಓಲೆ, ಬೆಳ್ಳಿ ಕಾಲುಂಗುರ, ಈ ಕೊಳ್ಳಿನ ಮಾಂಗಲ್ಯ, ಈ ಐದು ಮುತ್ತುಗಳ ಅರ್ಥವನ್ನು ತಿಳಿದು ಈ ಐದು ಮುತ್ತುಗಳ ಅರ್ಥವನ್ನು ತಿಳಿದು ಸದಾ ಮುತ್ತೈದೆಯಾಗಿ ಗಂಡನಿಗೆ ಪ್ರೀತಿ ಮಡದಿಯಾಗಿ ಮಾನವಂತರ ಮನೆಯ ಮಗಳಾಗಿ ಬಾಳ್ಬೇಕಮ್ಮ. ಇದೇನಮ್ಮ ನಿನ್ನ ಅಣ್ಣನ ಆಸೆ.
ಆಯ್ತಣ್ಣ, ನೀನ್ ಹೇಗೆ ಹೇಳ್ಕೊಟ್ಟಿದ್ಯೋ ಹಾಗೆ ಮಾಡ್ತೀನಿ. ನಾನಿನ್ನು ಹೊರಡೋದಕ್ಕೆ ಅನುವು ಮಾಡ್ಕೊಡಣ್ಣ, ಅನುವು ಮಾಡ್ಕೊಡು, ನಂಗೆ ಆಶೀರ್ವಾದ ಮಾಡಣ್ಣ.
ಆಯ್ತು, ದೀರ್ಘ ಸುಮಂಗಲ್ಯ. ನೀನು ನಿನ್ನನ್ನ ಈ ಮನೆಯಿಂದ ಕಳಿಸ್ಕೊಡೋದಕ್ಕೆ ನನ್ನಿಂದ ಆಗ್ತಾ ಇಲ್ಲಮ್ಮ. ನಿನ್ನನ್ನು ಬಿಟ್ಟು ನಿನ್ನನ್ನು ಬಿಟ್ಟು ನಾನು ಹೇಗಮ್ಮ ಒಬ್ಬಂಟಿಯಾಗಿ ನಿಲ್ಲೆ? ಆದ್ರೆ ಹೆಣ್ಣಿಗೆ ತವ್ರ ಮನೆ ಶಾಶ್ವತ ಅಲ್ಲಮ್ಮ, ಗಂಡನ ಮನೆಯೇ ಶಾಶ್ವತ. ಆದ್ರಿಂದ ನನ್ನ ತೌರಿನ ಪ್ರೀತಿ ಆರೈಕೆನ ನಿನಗೆ ಮೊದಲು ತುಂಬಿ ಕಳಿಸ್ಕೊಡ್ತೀನಮ್ಮ. ಬಾರಮ್ಮ, ಬಾ, ಕೂತ್ಕೋ.